ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಎಕ್ಸ್ಪೀರಿಯನ್ಸ್ಗಳಂತೂ ಇದ್ದೇ ಇದ್ದಾವೆ, ಒಂದಲ್ಲ ಎರಡಲ್ಲ, ಸುಮಾರು ಎಕ್ಸ್ಪೀರಿಯನ್ಸ್ಗಳು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ ಇದ್ದೀನಿ. ಸೊ ನೀವು ಕೂಡ ನಿಮ್ಮ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಮುಂದೆ ಹಂಚ್ಕೊತಾ ಇದ್ದೀರಾ. ಅದರಲ್ಲೂ ಕೂಡ ಇಂತಹದೇ ಒಂದು ಎಕ್ಸ್ಪೀರಿಯನ್ಸು, ಒಬ್ಬ ರೈತರ ಒಂದು ಎಕ್ಸ್ಪೀರಿಯನ್ಸು. ಸೊ ರೈತರ ಒಂದು ಪರಿಸ್ಥಿತಿ ತುಂಬ ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿ ಇವಾಗಿರೋದು. ಸೊ ನ್ಯಾಯವಾದ ಬೆಲೆ ಸಿಗಲ್ಲ, ಸಮಸ್ಯೆಗಳು, ರೈತರ ಪರಿಸ್ಥಿತಿ ಅಂದು ತುಂಬ ಕಷ್ಟ ಇದೆ. ಸೊ ಹೀಗೆ ಇರುವಂಥ ಒಬ್ಬರು ಬಸವಂತ್ ಅಂತ, ಬಸು ಅಂತ ಅವರನ್ನು ಪ್ರೀತಿಯಿಂದ ಕರಿತೀವಿ ನಾವು. ಅವರು ನಮ್ಮ ಯೂಟ್ಯೂಬ್ ಚಾನಲ್ ವ್ಯೂವರ್ಸ್ ಅವರು. ಅವ್ರು ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಸಾಲದ ಸಮಸ್ಯೆ ಅವರಿಗೆ. ಸೊ ನಮ್ಮ ಹತ್ರ ಪ್ರಶ್ನೆಯನ್ನು ಹಾಕಿಸ್ತಾರೆ. ಸೊ ಪ್ರಶ್ನೆಯನ್ನು ಹಾಕಿಸಿದಾಗ ಅವರಿಗೆ ಒಂದು ಸಜೆಷನ್ ಕೊಡ್ತೀನಿ ನಾನು, ಎಲ್ಲಿ ಕಳ್ಕೊಂಡಿದ್ರೋ ಅಲ್ಲೇ ಹುಡುಕಬೇಕು ಅಂತ. ಬೇರೆ ಕಡೆ ಹುಡ್ಕಕ್ಕೆ ಹೋದರೆ ತಿರ್ಗಾ ನೀವು ಮತ್ತೆ ಝೀರೋದಿಂದ ಸ್ಟಾರ್ಟ್ ಮಾಡಬೇಕು. ಎಲ್ಲಿ ಕಳ್ಕೊಂಡಿದ್ರೋ ಅಲ್ಲೇ ಹುಡ್ಕೋದು ವಾಸಿ. ಸೊ ನೀವು ರೈತರಾಗಿ ಇದ್ದು ನಿಮಗೆ ಒಂದು ಅದರಲ್ಲೇ ನೀವು ಏನಾದರೂ ಸಾಧನೆ ಮಾಡಿ ಅಂತ ಹೇಳಿ ನನಗೆ ಫೋನ್ ಮಾಡ್ತಾರೆ. ಅವ್ರ ಹೆಸರಲ್ಲಿ ಒಂದು ಪೂಜೆನೂ ಕಟ್ಟಿಸ್ತಾರೆ, ಪೂಜೆನೂ ಆಗುತ್ತೆ. ಸುಮಾರು ಈ ಎರಡು ಕೆ ಜಿ ಭಸ್ಮನ ನನ್ನ ಕಡೆಯಿಂದ ತರಿಸ್ಕೊತಾರೆ ಅವರು. ನಾನು ಅವ್ರಿಗೆ ಹೇಳಿರ್ತೀನಿ, ಈ ಭಸ್ಮ ನೀವು ಬಿತ್ತುವ ಸಮಯದಲ್ಲಿ ಈ ಒಂದು ಭಸ್ಮವನ್ನು ಉಪಯೋಗಿಸಿ. ಅವರು ಏನು ಬಿತ್ತಿರ್ತಾರೆ ಅಂದರೆ ಕಬ್ಬು ಕಬ್ಬು ಬಿತ್ತಿರ್ತಾರೆ. ಸೊ ಇವರಿಗೆ ನಾನೇನು ಹೇಳಿರ್ತೀನಿ, ಆ ಒಂದು ಏನು ಈಗ ಕಬ್ಬಿಗೆ ನೀರು ಹಾಯಿಸ್ತಾರೋ ಅಲ್ಲಿ ಒಂದು ಕಾಯಿನ ಕೊಟ್ಟಿರ್ತೀನಿ. ಆ ಕಾಯಿ ಅದು ಕಬ್ಬಿಗೆ ನೀರು ಹೋಗುವಂಥ ಜಾಗದಲ್ಲಿ ಅದನ್ನು ಫಿಕ್ಸ್ ಆಗಿ ಕಟ್ಟಿರ್ತಾರೆ. ಮತ್ತು ಈಗ ಅದಕ್ಕೇನಾದರೂ ಸಿಂಪಡಣೆ ಮಾಡೋದಿರಲಿ ಅಥವಾ ಬಿತ್ತಿಗೆ ಮಾಡುವ ಸಮಯದಲ್ಲಿ ಚೂರಾದರೂ ಪ್ರತಿಯೊಂದು ಕಣಕ್ಕೂ ಅಂದರೆ ಆ ಬಿತ್ತುವಂಥ ಒಂದು ಕಬ್ಬಿಣದ ಅದು ಗೊನೆ ಥರ ಉದ್ದು ಉದ್ದಕ್ಕೆ ಬರುತ್ತೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಅದ್ರ ಜೊತೆ ಭಸ್ಮನೂ ಒಂದು ಸ್ವಲ್ಪ ಹಾಕಿ ಅದನ್ನು ಬಿತ್ತಿ ಅಂತ ನಾನು ಹೇಳಿರ್ತೀನಿ. ಸೊ ಅದ್ರ ಪ್ರಕಾರ ಬಿತ್ತಿರ್ತಾರೆ, ಅದ್ಭುತವಾಗಿರ್ತಕ್ಕಂಥ ಒಂದು ಬೆಳೆನೂ ಬರುತ್ತೆ. ಬಟ್ ಇವ್ರಿಗೆ ಏನು ಅನಿಸುತ್ತೆ ಅಂತಂದರೆ ಒಂದು ಲಿಮಿಟೇಷನ್, ಒಂದು ಒಂದು ಆರು ಕ್ವಿಂಟಲು ಏಳು ಕ್ವಿಂಟಲು ಇಷ್ಟು ಬರ್ಬೋದು ಅಂಥೇಳಿ ಇವ್ರಿಗೆ ಬಸಪ್ಪ ಅವ್ರಿಗೆ ಇರುತ್ತೆ, ಇಷ್ಟೇ ತೂಕ ಬರ್ಬೋದು ಅಂಥೇಳಿ. ಬಟ್ ಇವ್ರಿಗೆ ನಾನೊಂದು ಮಾತು ಹೇಳಿರ್ತೀನಿ, ಫಸ್ಟು ನೀವು ಈಗ ಕಟಾವು ಅಂತ ಬಂದಾಗ ಆ ಕಟಾವು ಮಾಡಿರ್ತಕ್ಕಂತಹ ಒಂದು ಗೊನೆನ, ಅಂದರೆ ಕಟ್ ಮಾಡಿರ್ತಕ್ಕಂಥ ಕಬ್ಬಿನ ಒಂದು ಗೊನೆನ ಸ್ವಾಮಿ ಸಮರ್ಥರ ಫೋಟೋ ಮುಂದೆ ಇಟ್ಬಿಡಿ, ಮುಂದೆ ನೀವು ಮಾಡ್ಕೊಳ್ಳಿ ಏನು ಮಾಡ್ಕೊಳ್ಳೋಂಗಿದ್ರು. ಇವರು ಏನು ಮಾಡ್ತಾರೆ, ಅದ್ರ ಪ್ರಕಾರ ಇವರು ಒಂದು ಐದು ಗನ್ಕೆನ ತೆಗೆದು ದೇವರು ದತ್ತಮ ಸ್ವಾಮಿ ಸಮರ್ಥರ ಮುಂದೆ ಇಟ್ಟು ಅದನ್ನು ಕಟ್ ಮಾಡಿಸಿ ತೂಕ ಹಾಕಿಸಿದಾಗ ಹತ್ತು ಕ್ವಿಂಟಲ್ ಲೆಕ್ಕಕ್ಕೆ ಬರುತ್ತೆ ಅದು. ಸೊ ಇಲ್ಲಿ ಇವ್ರ ಮೈಂಡ್ಸೆಟ್ ಇರೋದು ಒಂದು ಆ ಐದು ಟನ್ ಬರ್ಬೋದು, ಐದು ಟನ್ ಬರ್ಬೋದು ಅಂತ ಇರುತ್ತೆ. ಆದರೆ ಹತ್ತು ಟನ್ ಬಂದಾಗ ಒಂಥರ ಅದ್ಭುತವಾಗಿರ್ತಕ್ಕಂಥ ವಿಚಿತ್ರ ಆಗಿಬಿಡುತ್ತೆ ಅವರಿಗೆ. ಅವರು ನನಗೆ ಫೋನ್ ಮಾಡ್ತಾರೆ, ಇಲ್ಲ ಸಂತೋಷಣ್ಣ, ನಾವು ನಮಗೆ ಇಷ್ಟೊಂದು ಖುಷಿ ತಂದುಕೊಟ್ಟಿದೆ, ಭಸ್ಮದಲ್ಲಿ ಅಷ್ಟು ಶಕ್ತಿ ಇದೆಯಾ ಅಂಥೇಳಿ. ಬಟ್ ವಾಸ್ತವ ಭಕ್ತಾದಿಗಳೇ, ಅದು ನಮ್ಮದಲ್ಲ. ಓಕೆ, ಮಹಾರಾಜರು ಯಾರಿಗೆ ಏನು ಕೊಡಬೇಕೋ ಅದು ಮಹಾರಾಜರಿಗೆ ಬಿಟ್ಟಿರುತ್ತೆ. ನಮ್ಮ ಪ್ರಯತ್ನ ಅಷ್ಟೇ. ಇಂಥದ್ದು ಕೊಡಬೇಕು ಅಂತ ಥಾಟ್ಸ್ ಬರುತ್ತೆ, ಕೊಟ್ಟಿರ್ತೀನಿ. ಸೊ ಎಲ್ಲೋ ಏನೋ ಎಷ್ಟೋ ಜನಕ್ಕೂ ಒಬ್ಬೊಬ್ರಿಗೆ ರಿಸಲ್ಟು ಬಂದಿರಲ್ಲ, ಹಾಗಂತ ಅದು ನಾವು ನೋವು ಮಾಡ್ಕೋಬಾರ್ದು. ಆಗಲಿ ಖುಷಿ ಅದು ಬಂದಾಗಲೂ ಕೂಡ ಒಂದೇ ಥರ ಇರಬೇಕು, ಬಾರದೇ ಇದ್ದಾಗಲೂ ಕೂಡ ಒಂದೇ ಥರ ಇರಬೇಕು. ಸೊ ಅವರಿಗೆ ಹತ್ತು ಟನ್ನು ಕಬ್ಬಿನ ತೂಕ ಬಂದಾಗ ಅವರು ನನಗೆ ಫೋನ್ ಮಾಡ್ತಾರೆ. ಇದು ಯಾವಾಗ ನಡೆದಿರೋದು ಅಂತಂದರೆ ಡಿಸೆಂಬರ್ ಕೊನೆ ವಾರದಲ್ಲೇನೋ ಇದು ಎಲ್ಲ ಆಗಿರುತ್ತೆ. ಅದಾದಮೇಲೆ ನನಗೆ ಅವರು ಜನವರಿ ಎರಡನೇ ತಾರೀಕಿಗೆ ಮೂರನೇ ತಾರೀಕಿಗೆ ನನಗೊಂದು ಫೋನ್ ಮಾಡ್ತಾರೆ, ಸಂತೋಷ್ ಅಣ್ಣ ನನಗೆ ತುಂಬ ಖುಷಿಯಾಗಿದೆ, ನಾನು ಅಂದ್ಕೊಂಡಿದ್ದಕ್ಕಿಂತ ನಾಲ್ಕು ಟನ್ನು ಕಬ್ಬು ಜಾಸ್ತಿ ಬಂದಿದೆ. ನಾನು ಫಸ್ಟು ಬಿಲ್ ಪಾಸ್ ಆದ ತಕ್ಷಣ ನಾನು ಸ್ವಾಮಿ ಸಮರ್ಥರಿಗೆ ಅಂತಾನೆ ನಾನು ದುಡ್ಡನ್ನು ಹಾಕ್ತೀನಿ. ನೀವು ಪ್ರತಿ ಗುರುವಾರ ನೀವು ಅದನ್ನು ನಾವು ಇವಾಗ ಪ್ರತಿ ಗುರುವಾರ ಇಲ್ಲಿ ಅನ್ನದಾನ ಪೂಜೆ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಅದನ್ನು ಬಳಸ್ಕೊಳ್ಳಿ. ಸೊ ಇಲ್ಲಿ ನೋಡಿ ಏನು ಹೇಳ್ಬೋದು ನಾವು, ಹ್ಞೂ ನಮಗೂ ಟೆನ್ಷನ್ ಇದೆ. ಪ್ರತಿ ಗುರುವಾರ ಪ್ರಸಾದ ಕೊಡಬೇಕು, ಪೂಜೆಗಳು, ಹಾಂ ಅಲ್ಲಿ ಕಷ್ಟ ಇದೆ, ಅದು ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಸೊ ಎಲ್ಲೋ ಭಕ್ತಾದಿಗಳು ನೀವೆಲ್ಲರೂ ಕೈ ಹಿಡಿದು ನಡೆಸ್ತಾ ಇದ್ದೀರಾ, ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು. ಸೊ ಈ ಒಬ್ಬ ಬಸ ಬಸಪ್ಪ ಅನ್ನೋರು ಒಂದು ಎಕ್ಸ್ಪೀರಿಯೆನ್ಸು ಅದ್ಭುತ ಅದು. ಸೊ ಈ ಥರ ಎಕ್ಸ್ಪೀರಿಯೆನ್ಸು ನಿಮ್ಮ ಈ ಥರ ಎಕ್ಸ್ಪೀರಿಯೆನ್ಸು ನಿಮ್ಮ ಜೀವನದಲ್ಲಿ ನಡೆದಿದ್ದರೆ ಅದನ್ನು ದಯಮಾಡಿ ಅದನ್ನು ನಮಗೆ ಶೇರ್ ಮಾಡಿ. ಯಾಕಂದರೆ ಒಂದೊಂದು ಎಕ್ಸ್ಪೀರಿಯೆನ್ಸ್ ಕೂಡ ಒಬ್ಬ ಭಕ್ತಾದಿಗಳನ್ನ ಹೆಚ್ಚಿಸಿದ್ರೆ ಅದೆಲ್ಲೋ ನಾವು ಪಟ್ಟಿರ್ತಕ್ಕಂಥ ಪರಿಶ್ರಮಕ್ಕೆ ಒಂದು ಒಂದು ನಮಗೆ ದಾರಿ ತೋರಿಸ್ದಂಗೆ ಅದು. ಓಕೆ, ಸೊ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ, ಅದು ಸಾರಿ ಪ್ರಾರ್ಥನಾ ಹಾಲಿನ ಉದ್ಘಾಟನೆ ಆಯಿತು. ಇನ್ನೂ ಸುಮಾರು ಖರ್ಚುಗಳಿದೆ. ಸೊ ಇನ್ನೂ ಡೋರ್ ಕುಂದ್ರಿಸಿಲ್ಲ ದೇವಸ್ಥಾನಕ್ಕೆ. ಸೊ ಕಷ್ಟ ಅಂತೂ ಇದ್ದೇ ಇದೆ. ಯಾರಾದರೂ ಡೋರಿಗೆ ಸಹಾಯ ಮಾಡಬೇಕು ಅನ್ನೋ ಭಕ್ತಾದಿಗಳಿದ್ದರೆ ಖಂಡಿತವಾಗಿಯೂ ಒಂದು ಡೋರಿಗೆ ಒಂದು ನಿಮ್ಮ ಒಂದು ಸಹಾಯ ಹಸ್ತ ಚಾಚಿ, ಓಕೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.